ಓಕೆ ಕೊಡೋಣ ಇದೇ. ನಾನು ಇದು ಹಾಕೊಳ್ಳ ಇದ್ರಲ್ಲಿ ಒಂದು ಬಾಟ್ ಬಂದ್ರೆ ಓಕೆ ಹಾಕೋಬೇಕು. ಬಾಟ್ ಬಂದ್ರೆ ಅಂತ ಹೇಳೋಲ್ಲ ಡಾಕ್ಟ್ರು. ಆಟ ಹಾಕೊಳ್ಳಿಲ್ಲ. ಇದು ಹಾಕೊಳ್ಳಿಲ್ಲ, ಹಾಕಿ ಮಂಕೊಳ್ಳೋ ಇನ್ನೊಂದು ಜಯ. ಇದು ಹಾಕೊಂಡು ಮಂಕೋಬೇಕು.
ಬ್ಯಾಕ್ ಪೇನಿಗೆ ಅದು ಹಾಕೊಂಬಂಕೋಬೇಕು ಅಂತ ಡಾಕ್ಟ್ರು ಹೇಳೋರಾ? ಈಗ ಹಾಕೈತೀನಿ, ಅದಕ್ಕೆ ಯಾಕೆ ಒಡೆಯೋ ಹತ್ರ ಜಗಳಾಡ್ತಾ ಇದೀಯ ನೀನು ನನ್ನ ಹತ್ರ?
ನಾನು ಹಾಕೋತೀನಿ.
ನೀನು ಹಾಕ್ತೀಯಾ?
ಅದು ಎಲ್ಲೆಲ್ಲಿ ಬ್ಯಾಕ್ ಪೇನ್ ಇರುತ್ತೆ ನಾನು ಎಲ್ಲ ಇಕ್ತೀನಿ. ನೀನು ಎಲ್ಲಿ ಇರ್ತೀಯ ನಾನು ಎಲ್ಲ ಇಕ್ತೀನಿ.
ನನಗೆ ಎಲ್ಲೆಲ್ಲಿ ಬ್ಯಾಕ್ ಪೇನ್ ಇರುತ್ತೆ ನಾನು ಎಲ್ಲಿ ಹೇಳ್ತೀನಿ ಅಲ್ಲಿಗೆ ಹಾಕ್ತೀರಾ?
ಹ್ಮ್.
ಅದಕ್ಕೆ ಯಾಕೆ ಹಂಗೆ ಬೈತಿದ್ದೀರಾ?
ಮತ್ತೆ ಆ ಕಣ್ಣ ಮಂಗಳ ಏನ್ ಮಾಡ್ಲಿ? ಮತ್ತೆ ಪಾಪ ಬಂದ್ಬಿಟ್ರು.
ಹಾಕಿಲ್ದೇನೆ ಮಂಕಿತೀನಿ ಅಂತನಾ?
ನೋಡು ಇಲ್ಲಿ ಹಾಕೊಂಡಿದ್ರೆ ಊರ ಊರ ಅನ್ನ ಮಂಕೊಡಲ್ಲ, ಅದಕ್ಕೆ ಪಾಸ್ ಪೆನ್ ಬಂದಿರುವುದು. ತೆಗ್ದು ತೆಗ್ ನೋಡು ಏನ್ ಮಾಡ್ತಿದ್ದೆ.
ಆಯಿತು ಬಿಡಿ, ರೇಗಾಡ್ಬೇಡಿ, ಹಾಕತ್ತೀನಿ ಬಿಡಿ ಇವಾಗ, ಆಯಿತಾ?
ನಾನು ಹಾಕೋತೀನಿ.
ಓಕೆ, ನೀವೇ ಹಾಕ್ಕೊಡಿ. ಓಕೆ ಬಿಡಿ, ಇವಾಗ ನಾನು ಹಾಕ್ತೀನಿ. ನೀವೆಲ್ಲ ಮುಟ್ಬಾರ್ದು, ಮತ್ತೆ ಹ್ಯಾಂಡ್ ವಾಶ್ ಮಾಡಬೇಕಾಗುತ್ತೆ ಬಿಡಿ. ಸರಿ, ಚೀ ಮಾಡ್ಸೋಣ, ಚೀ ಮಾಡ್ಸೋಣ ನಿನಗೆ. ಇವಾಗ ನೀನು ಊಟ ತಿಂಡಿ ಮನೇಲಿ ಮಾಡಲಿಲ್ಲ ಅಂದರೆ ಚೀ ಮಾಡ್ತಾರೆ, ಓಕೆನಾ? ಮಾಡ್ತೀರಾ? ಎಲ್ಲಿ? ಇಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಊಟ ತಿಂಡಿ ಮಾಡ್ತೀವಿ ಮಗಳ. ಏನು ಮಾಡ್ತಾಯಿದ್ದೀವ? ಓ ಅಮ್ಮ, ಇವಳು ಸೋಪ್ ಹಾಕಿ ಬ್ರಷ್ ತಗೊಂಡು ಪಾತ್ರೆ ಬೆಳಗೋದ್ರಲ್ಲಿ ತೊಳಿತಾಳ್ ಕಣಮ್ಮ.
ಏನಂದ್ರೆ ನಾನು ತಗೋಗ್ತೀನಿ ಬಾ ಬೆಂಗಳೂರಿಗೆ ಅಂದ್ರು.
ಏನ್ ಬೆಂಗಳೂರಲ್ಲಿ ಏನು ಇಲ್ವನಮ್ಮ ನಿನ್ನ ಆಟ ಸಾಮಾನು?
ಕಾರ್ ಇರ್ಬೋದು.
ಕಾರ್, ಅಯ್ಯೋ ಕಾರು ಐತೆ ಕಣಮ್ಮ ಅಲ್ಲಿ, ರಿಮೋಟ್ ಕಾರಯ್ಯ.
ಅದು ಉದ್ದು ಐತಲ್ಲ.
ಮುದ್ದೋಯ್ತಾ? ಎಷ್ಟು ಕಾರ್ ತಂದು ಕೊಡೋಣ ನಿನಗೆ? ಇಲ್ಲಿ ಬಂದಾಗ ಇಲ್ಲಿಗೆ, ಅಲ್ಲಿಗೆ ಬಂದಾಗ ಅಲ್ಲಿಗೆ, ಇವೆಲ್ಲ ತುಂಬ್ಕೊಬೇಡ ನೀನು ಇಲ್ಲಿಗೆ. ಈ ಜೀಪ ಈ ಕಾರ್ ಅಲ್ಲಿ ತಗೋತಾಳಂತ, ಅಲ್ಲೂ ಬೇಜಾನವೇ.
ಅವ್ಗೇನು ಕಾಣ್ತವೆ ಅವು ಸಿಕ್ಕೊಂಡ್ರೆ ಅವ್ಳು ಚೆಂದ. ಏ ಇಲ್ಲ, ಇಕ್ಕೋಯ್ದೆ ಟೌನ್ದಾಗಿ.
ತೊಳ್ಕೊಂಡು ಒಳಗೆ ತಗೋ ಬೈತಾ ಬೇಗ. ಯಾಕೆ ಅಂದ್ರೆ ನೀನ್ ನೀರಲ್ಲಿ ಬಟ್ಟೆ ನೆನೆಸ್ಕೊಳಂಗಿಲ್ಲ ನೀನು, ಯಾಕೆ ಅಂತೆ? ಆ ಅದೇ ಅವನ್ ಮಾತು ನಾವು ಕೇಳ್ಬೇಕು. ಹಾ, ಹ್ಞೂ, ಅವ್ರ ಮಾತು ನಾವೇ ಕೇಳಬೇಕು ಮನೇಲಿ. ಎಲ್ಲಾರು ಗಿರ್ಗಿಟ್ಲೆ ಆಡ್ದಂಗೆ ಆಡಿಸ್ತಾಳೆ ನಾಲ್ಕು ಜನವೇ. ತೊಳೆದ್ಬಿಟ್ಟು ಒಂತಕ್ಕಿಡು, ಆಮೇಲೆ ಅದು ಒಣಗಿದ್ಮೇಲೆ ಆಟ ಆಡು ಅಂತ, ಆಯ್ತಾ? ಹ್ಞೂ, ನೋಡಿ ಗೈಸ್, ಈ ಥರ ragole ಬಿಟ್ಟಿದ್ದೀನಿ. ಟೈಮ್ ಆಯ್ತು, ಇಲ್ಲೆಲ್ಲ ತೊಳೆದಿದ್ದೀನಿ. ನೀರು ಬಂದವಿ, ಪಾತ್ರೆ ತೊಳ್ಕೊಳಕ್ಕಾಗಲ್ಲ. ಸೊ ಹಂಗೆ ತುಂಬಿಡ್ತೀವಿ. ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಇವಾಗ ತಿಂಡಿ ತಿಂದು. ಇಲ್ಲಿ ನೋಡಿ, ಅಮ್ಮಗೆ ಒಂದೇ ಒಂದು ರಾಗಿ ರಾಗಿ ರೊಟ್ಟಿ ಹಾಕಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ಪಲ್ಯನೂ ರೆಡಿ ಐತೆ. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಎದ್ದು ತರಕಾರಿ ಪಲ್ಯ ಕಟ್ ಮಾಡಿ ಕುಕ್ಕರ್ಗೆ ಹಾಕಿ ವಿಷಲ್ ಹಾಕ್ಸಿ ಹೋಗಿದ್ದೆ. ತರಕಾರಿ ಪಲ್ಯನೂ ರೆಡಿ ಐತೆ ರೊಟ್ಟಿಗೆ. ಇನ್ನು ಸ್ವಲ್ಪ ಸಾಂಬಾರಿತ್ತು, ಸೊಪ್ಪಿನ ಸಾರು. ಸೊ ಹಂಗಾಗಿ ಇದನ್ನು ಕಾಸಿಡೋಣ, ಮಧ್ಯಾಹ್ನಕ್ಕೆ ನಾವು ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋಗ್ಬರೋದು ಲೇಟ್ ಆಗುತ್ತೆ, ಬಂದು ಅನ್ನ ಮಾಡ್ಕೊಬೋದು ಅಂದ್ಬಿಟ್ಟು ಸಾಂಬಾರು ಕಾಯಿಸ್ತಾ ಇದ್ದೀನಿ. ಇವಾಗ ರೊಟ್ಟಿ ಹಾಕೊಂಡು ತಿಂದು ಬೇಗ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಇವಾಗ ಇದ್ರದ್ದು ಬ್ಲಡ್ ಕೊಟ್ಟು ಬಂದಿದ್ವಿ ಶುಗರಿಗೆ. ತಿಂಡಿಗಿಂತ ಮುಂಚೆ ಬಿಫೋರ್ ಬ್ಲಡ್ ಕೊಟ್ಟು ಬರಬೇಕು, ಕೊಟ್ಟು ಬಂದಿದ್ವಿ. ಇವಾಗ ತಿಂಡಿ ಆದಮೇಲೆ, ತಿಂಡಿ ಆಗಿ 2 ಅವರ್ ಆದಮೇಲೆ ಮತ್ತೆ ಬ್ಲಡ್ ಕೊಡಬೇಕು. ಸೊ ಹಂಗಾಗಿ ಮತ್ತೆ ಮನೆಗೆ ಬಂದಿದ್ವಿ ಹೋಗಿ. ಇವಾಗ ಬಂದು ತಿಂಡಿ ತಿನ್ಕೊಂಡು ಮತ್ತೆ ಹೋಗ್ಬೇಕು ಇವಾಗ. ಸೊ ಹಂಗಾಗಿ ಎಲ್ಲ ಕೆಲಸ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಪಾತ್ರೆ ಒಂದು ವಾಶ್ ಮಾಡೋಕ್ಕಾಗಲ್ಲ, ಪಾತ್ರೆ ತುಂಬಿಟ್ಟು ಹೋಗ್ತೀವಿ. ಇವಾಗ ತಿಂಡಿ ಮಾಡ್ಕೊಂಡು ತಿಂಡಿ ತಿಂದ್ಬಿಟ್ಟು ಇವಾಗ ಮತ್ತೆ ಹೋಗೋದು ಗೈಸ್. ಓಕೆ,
ನೋ.
ಫಸ್ಟ್ ನಿನಗೆ ಏನು ತಿಂತೀಯ ಹೇಳು?
ಉಪ್ಪಿನಕಾಯಿ.
ತಿನ್ನ, ಸುಮ್ಮನೆ ಹೊಡಿತೀನಿ.
ಉಪ್ಪಿನಕಾಯಿ.
ನಾನು ಉಪ್ಪಿನಕಾಯಿ, ಉಪ್ಪಿನಕಾಯಿ.
ಬನ್ನಿ ಬನ್ನಿ, ತಗೊಳಕ.
ಹಾಂ, ಊಟ ಮಾಡ್ತೀವಿ ಊಟ.
ಬನ್ನಿ, ಒಳಗಡೆ ಬನ್ನಿ.
ಹ್ಞೂ, ನಾನು ಸ್ವಲ್ಪ ಓಡಾಡ್ದಂಗೆ.
ಹೆಂಗೆ ಹೇಳ್ಕೊಡೋಳಿ ಕಬಡ್ಡಿ ಆಡೋದ? ಅವಳು ಬರೀ ಹೆಂಗೆ ಓಡೋಯ್ತಾಳೆ.
ಕಬಡ್ಡಿ ಹಿಂಗೆ ಹಿಂಗೆ ತೊಡ್ಕೋಬೇಕು, ಹಿಂಗೆ ಹಿಂಗೆ ತೊಡ್ಕೋಬೇಕು.
ಆಡಿ ಕಬಡ್ಡಿಯ. ಕಬಡ್ಡಿ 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 ಕಬಡ್ಡಿ. ಔಟ್ ಸರಿ, ಔಟ್.
ಅಲ್ಲಿ ತೊಡ್ಕೋಬೇಕು ತೊಡೆಯ ಅದು ನಿಮಗೆ ಹಿಂಗೆ.
ಹಾಂ,
ಕಬಡ್ಡಿ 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 ಕಬಡ್ಡಿ.
ಅಯ್, ಕಬಡ್ಡಿ ಓಡೋರು ಕೊಟ್ಬಿಟ್ಟು ಓಡೋತಾರ. ಬಾ ಇಲ್ಲೇ ಇಲ್ಲೇ ಕಬಡ್ಡಿ ಆಡು. ಹ್ಞೂ, ಕಬಡ್ಡಿ ಹೇಳ್ಬೇಕು ಸರಿ, ಕಬಡ್ಡಿ ಕಬಡ್ಡಿ ಅಂತ. ನೀನು ಅಜ್ಜಿನ ಔಟ್ ಮಾಡು, ಹೋಗಿ ಔಟ್ ಮಾಡು ಕಬಡ್ಡಿ ಕಬಡ್ಡಿ ಅಂತ. ಹೇಳ್ಬೇಕು ಕಬಡ್ಡಿ ಕಬಡ್ಡಿ ಅಂತ ನೀನು ಹೇಳು. ಕಬಡ್ಡಿ ಗಬಡಿ ಗಬಡಿ ಅಂತಾಳೆ. ಕಬಡ್ಡಿ ಅನ್ನಕ್ಲ, ಗಬಡಿ ಗಬಡಿ ಅಂತಾಳೆ. ಗಬಡಿ ಕಾಪಾಡಿ ಅಂದಂಗೂ ಇರ್ಬೇಕು, ಗಬ್ಬಡಿ ಅಂದಂಗೂ ಇರ್ಬೇಕು ಅವಳ ಹತ್ರ.
ಕಬಡ್ಡಿ ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಾಪಾಡಿ ಕಾಪಾಡಿ ಅನ್ನೋ ಅದ್ಲಾಗಿ.
ಕಬಡ್ಡಿ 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 ಅಂತ ನಿಮಗೆ ತೊಡೆ ತೊಡ್ಕೆ ಬರ್ಬೇಕು. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಈಗ ಓಡು ಆ ಕಡೆ ಆ ಕಡೆ ಆ ಕಡೆ ಆ ಕಡೆಗೆ ಆ ಕಡೆಗೆ. ಈ ಕಡೆಗೆ ಬರಂಗಿಲ್ಲ ಸರಿ. ಇಲ್ಲೇ ಇಲ್ಲಿಲ್ಲೇ ಹಿಂಗೆ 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 ಆಟ ಆಡಿಸ್ಬೇಕು ನೀನು. ಬಾ, ಆ ಕಡೆಗೆ ಹಂಗೆ ಓಡಬಾರ್ದು, ಕೋರ್ಟ್ ಇರುತ್ತೆ ಕಬಡ್ಡಿದು. ಹಂಗೆ ಬಂದ್ರೆ ಅಜ್ಜಿ ಹಂಗೆ ಬಂದ್ರೆ ನೀನು ಇಲ್ಲಿಲ್ಲೇ ಇಲ್ಲಿಲ್ಲೇ ಆಟ ಆಡಿಸ್ಬೇಕು, ಹಿಂದೆ ಕೊಡಬಾರ್ದು. ಈಗ ಅಜ್ಜಿ ಹಿಡಿ ನೀನು ಕಬಡ್ಡಿ.
ಔಟ್ ಆತ. ಓ ಹೆಂಗಪ್ಪ ನೀನು ಹೇಳಲೇ ಇಲ್ಲ ಕಬಡ್ಡಿ ಕಬಡ್ಡಿ ಅಂತ ಹೇಳ ನಿಲ್ಸಿರ ಔಟ್ ಐತಿಯ ಕಬಡ್ಡಿ. ಅಯ್ಯೋ, ಒಳ್ಳೆ ಕಬಡ್ಡಿ ಸವಾಸ ನಿಮ್ಮಿಬ್ಬರದು. ಕಬಡ್ಡಿ ಕಬಡ್ಡಿ ಬಿಟ್ಟು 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 ಓಡೋದ್ಲ. ನೀನ್ ಮಾತೆತ್ತಿನ ಕಡೆ ಕೊಡೈತಿ ಅಲ್ ಚರಿ ನೀನ. ಈ ಕಬಡ್ಡಿ ಕಬಡ್ಡಿ ಕಾಪಾಡಿ ಕಬಡ್ಡಿ ಅಂತೆ.